ಕಳೆದ ಒಂದು ವರ್ಷದಿಂದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಯಾರಪ್ಪ ಈ ಕಾರ್ಖಾನೆಗೆ ವಾರಸುದಾರ ಅನ್ನೋ ಲೆಕ್ಕಕ್ಕೆ ಬಂದಿತ್ತು. ಅದಾದ ಬಳಿಕ ಕಾರ್ಖಾನೆಯ ಆಡಳಿತ ಮಂಡಳಿ ಸದಸ್ಯರು ಬೇರೆ ಬೇರೆ ನಾಯಕರ ಮನೆ ಬಾಗಿಲಿಗೆ ಹೋಗಿ ನಿಂತು ಕೊನೆಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಅರಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರ ಸಹಕಾರ ತೆಗೆದುಕೊಂಡು ಕಾರ್ಖಾನೆಗೆ ಚಾಲನೆ ನೀಡಿದರು. ಅಷ್ಟರಲ್ಲಿ ಈ ನಿರ್ದೇಶಕರಿಗೆ ಏನಾಯಿತೋ ಗೊತ್ತಿಲ್ಲ, ಏಕಾಏಕಿ ಮತ್ತೆ ಮಾಜಿ ಸಚಿವ ಎಂಬಿ ಪಾಟೀಲ್ ಮತ್ತು ಮಾಜಿ ಸಂಸದ ರಮೇಶ್ ಕತ್ತಿ ಅವರ ಕೈ ಹಿಡಿದು ಮತ್ತೆ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ಅಭಿವೃದ್ಧಿ ಮಾಡುವುದಕ್ಕೆ ಹೊರಟಿರುವುದು ಇವತ್ತು ಮಾಡಿದ ಪತ್ರಿಕಾಗೋಷ್ಠಿ ಸಾಕ್ಷಿ ಆಯಿತು ಅಂತ ಹೇಳಬಹುದು. ಆದರೆ ಒಂದು ಮಾತ್ರ ಗೊಂದಲಕ್ಕೆ ಕಾರಣ ಆಗಿರುವುದೇನೆಂದ್ರೆ, ಎಂಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಅವರ ಸಹಕಾರ ತೆಗೆದುಕೊಂಡು ಕಾರ್ಖಾನೆಯ ನಿರ್ದೇಶಕರು ಮುಂದೆ ಒರಿತಾರೆ ಅಥವಾ ಕೆಲ ದಿನ ಹೋದ್ಮೇಲೆ ಮತ್ತೆ ಬೇರೆದವರ ಬಾಗಿಲಿಗೆ ಹೋಗಿ ನಿಲ್ತಾರೆ ಅನ್ನೋದು ಆತಂಕಕ್ಕೆ ಕಾರಣವಾಗಿದ್ದು ಸುಳ್ಳಲ್ಲ.
ಸಂದರ್ಭದಲ್ಲಿ ಹಿರಿಯರು, ಹಿರಿಯ ಸಹೋದರಾಗಿರ್ತಕ್ಕಂಥ ಕುಮಾರಣ್ಣ ಪಾಟೀಲರು ಅದನ್ನು ನಮಗೆ ಅದರ ಮಾಹಿತಿಯನ್ನು ಕೊಡ್ತಾರೆ ಅನ್ನೋ ಮಾತನ್ನು ಸಹಿತ ಹೇಳ್ತಾರೆ.
ಎಲ್ಲ ಪತ್ರಿಕಾ ಸಹೋದರರಿಗೆ ಮತ್ತು ಎಲ್ಲರಿಗೂ ಕೂಡ ಇವತ್ತು ನಮಸ್ಕಾರಗಳು. ತಮಗೆಲ್ಲರಿಗೂ ಕೂಡ ಇವತ್ತು ಆಶ್ಚರ್ಯ ಆಗ್ತದೆ. ಎಂ ಬಿ ಪಾಟೀಲರು, ಕತ್ತಿ ಸಹೋದರರು ಕುಟುಂಬ ಎಲ್ಲ ಒಂದೇ ವೇದಿಕೆ ಮೇಲೆ ಕೂತು ಏನು ಹೇಳ್ತಾರೆ ಅನ್ನೋದು ಎಲ್ಲರಿಗೂ ಕುತೂಹಲ ಇದೆ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಪ್ಪನಗೌಡರು ಅಡಿಗಲ್ಲಾಗಿ, ಅದರ ನಂತರ ಅದಕ್ಕೆ ಸಹಾಯ ಮಾಡಿದಂಥ ನಮ್ಮ ಎಂ ಬಿ ಪಾಟೀಲ್ ಇರ್ಬೋದು, ಎಸ್ ಐ ಪಾಟೀಲ್ ಮೊದಲನೇ ಚೇರ್ಮನ್, ಮುಂದಿನ ತದನಂತರ ಬಸಗೌಡರು ಇರ್ಬೋದು, ವಿಶ್ವನಾಥ್ ಕತ್ತಿಯವರು ಇರ್ಬೋದು, ಎಲ್ಲರೂ ಶ್ರಮಪಟ್ಟು ಒಂದು ಒಳ್ಳೆಯ ರೀತಿಯ ಕಾರ್ಖಾನೆಯನ್ನು ನಮಗೆ ನಡೆಸ್ಕೊಂಡು. ಮಧ್ಯದಲ್ಲಿ ಚುನಾವಣೆ ಆಯಿತು, ಸ್ವಾಭಾವಿಕ. ಈ ಕತ್ತಿ ಸಹೋದರರು ಕೂಡ ಇವತ್ತು ಆ ಪ್ಯಾನೆಲ್ ಗೆದ್ದರು. ನಾವು ಸ್ವಾಗತ ಮಾಡಿದ್ವಿ, ಆಗ ತಪ್ಪೇನಿಲ್ಲ ಚುನಾವಣೆ ಪ್ರಕ್ರಿಯೆಯಲ್ಲಿ. ನಂತರದ ದಿನಗಳಲ್ಲಿ ಹಲವಾರು ಬೆಳವಣಿಗೆಗಳು ಆದರೂ ಕೂಡ ಇದೆ. ನಮ್ಮ ಕುಟುಂಬ, ಕತ್ತಿಯವರ ಕುಟುಂಬ ಒಂದಾಗಬೇಕು ಅಂತ ಬಹಳ ಜನರ ಇಚ್ಛೆ ಇತ್ತು, ಅದು ಫಲಿಸಲಿಲ್ಲ. ಆದ್ರೆ ಇವತ್ತು ಈ ಕಾರ್ಖಾನೆ ನಿರ್ದೇಶಕ ಮಂಡಳಿಯಲ್ಲಿ ನಮ್ಮ ಹೊಸ ಚೇರ್ಮನ್ ನಮ್ಮ ಅಬ್ದುಲ್ ಕಲ್ಲಟ್ಟಿ, ವೈಸ್ ಚೇರ್ಮನ್ ಪಟ್ಟಣ ಶೆಟ್ಟಿ ಇರ್ಬೋದು, ಹಿರಿಯರಾದ ಶಿವನಾಯಕರು, ಅರಗೋಳಿ ಇರ್ಬೋದು, ಹಲವಾರು ಎಲ್ಲ ಡೈರೆಕ್ಟರ್ಗಳು ಈಗ ಆಡಳಿತ ನಡೆಸಾಕತ್ತಾರ. ಇದನ್ನ ಒಂದೇ ಒಂದು ನಿಮ್ಗೆ ಹೇಳಲಿಕ್ಕೆ, ಮೊದಲು ನಾನು ಮಾಧ್ಯಮದ ಮುಂದೆ ಕೂಡ ನಾನು ಶಶಿಕಾಂತ್ ನಾಯ್ಕರು ಕೂಡ ಇದು ಹೇಳಿದ್ವಿ. ಇದು ಸಹಕಾರ ತತ್ವದ ಮೇಲೆ ಪ್ರಾರಂಭವಾದ ಸಂಸ್ಥೆ, ಲೀಸ್ ಕೊಡೋದು ಬೇಡ, ಸಹಕಾರ ತತ್ವದ ಮೇಲೆ ಇರಬೇಕು ಅನ್ನೋ ಉದ್ದೇಶದಿಂದ ನಾವು ಸಾಕಷ್ಟು ಸಲ ಪತ್ರಿಕಾ ಹೇಳಿಕೆಗಳನ್ನು ಕೂಡ ಇವತ್ತು ಕೊಟ್ವಿ. ಅದರಂತೆ ಇವತ್ತು ಕಲ್ಲಟ್ಟಿಯವರು ಚೇರ್ಮನ್ ಆದ ಬಳಿಕ ಎಲ್ಲ ಡೈರೆಕ್ಟರ್ಸ್ ಕೂಡ ಇವತ್ತು ಹಣಕಾಸಿನ ವ್ಯವಸ್ಥೆ ಮಾಡಬೇಕು, ಹಣಕಾಸಿನ ತೊಂದರೆ ಇದೆ ಅನ್ನೋ ಪ್ರಶ್ನೆ ಇದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅಪ್ರೋಚ್ ಮಾಡಿದ್ರು, ಅವರು ಕೂಡ ಅವ್ರು ಸಹಾಯ ಮಾಡ್ತಾರೆ ಅಂತ ಹೇಳಿದ್ರು, ನಾನು ಮುಂದೆ ಹೇಳಿದ್ರು. ಆದರೆ ಇವತ್ತು ಅವರಿಗೆ ಮತ್ತು ನಮ್ಮ ಎಲ್ಲ ಡೈರೆಕ್ಟರ್ ಹೊಂದಾಣಿಕೆ ಆಗಲಿಲ್ಲ. ಹಲವಾರು ಕಾರಣಗಳ ವಿಶ್ಲೇಷಣೆ ಮಾಡೋದು ಅವಶ್ಯಕತೆ ಇಲ್ಲ ಈಗ. ನಿಖಿಲ್ ಕತ್ತಿ ಆದ್ರೂ ಅದೇ ಈ ಒಂದು ಕಾರಣದಿಂದ ಇದರ ಉಪಕಾರ ನಮ್ಮ ಎರಡೂ ಫ್ಯಾಮಿಲಿಗಳಿಗೆ ಭಾಳ ಅದ. ಮತ್ತು ಜನರು, ರೈತರು ಕೂಡ ಇವತ್ತು ಸಾಮಾನ್ಯವಾಗಿ ಜನರು, ವಿಶೇಷವಾಗಿ ಎಲ್ಲ ಕಡೆ ಜನರು ಕೂಡ ಇವತ್ತು ನೀವು ಒಂದಾಗಿ ಹೋಗ್ಬೇಕು ಅನ್ನೋದು ಬಹಳಷ್ಟು ನಮಗೆ ಒತ್ತಡಗಳು ಮಾಡ್ತಾರೆ. ತಾಲೂಕಾ ಹಿತದೃಷ್ಟಿಯಿಂದ, ಈ ಸಂಸ್ಥೆ ಹಿತದೃಷ್ಟಿಯಿಂದ, ಸಮಾಜ ಹಿತದೃಷ್ಟಿಯಿಂದ ಅದಕ್ಕೆ ನಾವೆಲ್ಲರೂ ಒಂದಾಗಬೇಕು ಅನ್ನೋದು ಕೂಡ ಕಡೆ ಮೂರ್ನಾಲ್ಕು ದಿನಗಳಿಂದ ಚರ್ಚೆ ಮಾಡಿ ಫೈನಲ್ ಆಗಿ ನಿಮ್ಮ ಅಧ್ಯಕ್ಷರಾಗಲಿ ಎಲ್ಲ ಡೈರೆಕ್ಟರ್ ವಹಿಸೋದು ಕೂಡ ಇವತ್ತು ಕುಂತು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದೆ. ನಾ ಬಹಳ ಸ್ಪಷ್ಟ ಹೇಳಿದೆ, ರಮೇಶ್ ಅವರು, ನಿಖಿಲ್ ಅವರು, ಇದ್ರಾಗ ಹಿಂದೆ ಸರಿ ಪ್ರಶ್ನೆ ಇಲ್ಲ. ನಾವು ನೀವು ಕೂಡ್ ಮಾಡೋಣ, ಮುಂದಾಳತ್ತು ನೀವೇ ವಹಿಸ್ಬೇಕಂದ್ರೆ ನಾ ಮುಂದಾಳತ್ತು ನಾನೇ ಸ್ವತಃ ಬರ್ತೀನಿ ಕಾರ್ಖಾನೆಗೆ. ಇವತ್ತು 30 ವರ್ಷಗಳ ನಂತರ ಇವತ್ತ ಪ್ರಥಮವಾಗಿ ನಾನು ಕಾಲಿಟ್ಟಿದ್ದೀನಿ, ಬರ್ತೀನಿ. ರೈತರಿಗೆ ವಿನಂತಿ ಮಾಡ್ಕೊಳ್ಳೋಣ, ವರ್ಕರ್ಸ್ ಕೈ ಮುಗಿದು ಕೇಳ್ಕೊಳ್ಳೋಣ, ಎಲ್ಲರಿಗೂ ಸಹಕಾರ ಬೇಕು. ಅದೇ ರೀತಿ ಮಾಧ್ಯಮದ ಎಲ್ಲ ಮಿತ್ರರ ಸಹಕಾರನೂ ಬೇಕು, ಎಲ್ಲ ನಮ್ಮ ತಾಲೂಕದವರಿದೆ. ಅದೇ ರೀತಿ ಎಲ್ಲ ಡೈರೆಕ್ಟರ್ಸು ಒಮ್ಮಲೆ ಒಕ್ಕೂರಿಂದ ಕೂಡ ಇವತ್ತು ಹೇಳಿದ್ರು, ಎಲ್ಲ ನೀವು ಅಗದಿ ಯೋಗ್ಯತೆ, ನಿಮಗೆಲ್ಲ ನಿಮ್ಮ ನೇತೃತ್ವ ನಾವು ಮಾಡ್ತೀವಿ ಅಂತ ಹೇಳಿದ ನಿರ್ಧಾರಕ್ಕೆ ಬಂದು ನಿನ್ನೆ ಚೇರ್ಮನ್ರು ಎಲ್ಲ ಡೈರೆಕ್ಟರ್ ಹೋಗಿ ನಮ್ಮ ಜೊಲ್ಲೆಯವ್ರಿಗೆ ಭೇಟಿಯಾಗಿ, ಸಾಕ್ರಿ ನಿಮ್ಮದು ನಿಮ್ಮದೇನಿದ್ರು ನಾವು ಬಗೆಹರಿಸ್ತೀವಿ ಸಾಲ ಅಂತ ಹೇಳಿ ಬಿಡುಗಡೆ ಹೊಂದಿ ಬಂದಾಗಿದೆ. ಪ್ರಕ್ರಿಯೆ ಇವತ್ತು ಸ್ಟಾರ್ಟ್ ಆಗಿದೆ. ಕೆಲವೇ ದಿವಸಗಳಲ್ಲಿ ಹಣಕಾಸಿನ ವ್ಯವಸ್ಥೆ ಕೂಡ ನಾವು ಮಾಡೋದು ಒಂದು ಚಿಂತನೆ ಮಾಡಿದ್ದೇವೆ, ಮಾಡ್ತೇವೆ, ಅದರ ಪ್ರಶ್ನೆನೇ ಇಲ್ಲ. ಇದನ್ನು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.